Japan last week earthquake ಆಗಿತ್ತು. ಇವಾಗ ಡೆತ್ ಕೌಂಟು ಜಾಸ್ತಿ ಆಗಿದೆ. ಸೊ Japan ಸಿಚುಯೇಷನ್ ಹೇಗಿದೆ ಅಂತ ಲಾಸ್ಟ್ ವೀಕ್ ನೋಡಿರ್ತೀವಿ. ಅಲ್ಲಿ ಬರುವಂಥ ಅರ್ತ್ಕ್ವೇಕ್ಸ್ಗೆ ರೀಸನ್ ಭೂಮಿ ಕ್ರಸ್ಟಲ್ಲಿರೋವಂಥ ಟೆಕ್ಟಾನಿಕ್ ಪ್ಲೇಟ್ಸ್. ಅದು ತುಂಬ ಸ್ಲೋ ಆಗಿ ಮೂವ್ ಆಗ್ತಾ ಇರುತ್ತೆ. ಆ ಥರ ಮೂವ್ ಆಗ್ತಿರ್ಬೇಕಾದ್ರೆ ಆ ಎರಡು ಪ್ಲೇಟ್ ನಡುವೆ ಬರೋವಂಥ ಫ್ರಿಕ್ಷನ್ ಎನರ್ಜಿ ಆಗಿ ರಿಲೀಸ್ ಆಗುತ್ತೆ. ಇದು ಸೆಸ್ಮಿಕ್ ವೇವ್ಸ್ ಆಗಿ ಹೊರಗೆ ಬಂದಾಗ ನಮಗಿಲ್ಲಿ earthquake ಆಗುತ್ತೆ. ಸೊ Japan ಬಂದು earthquakes ಅಂದ್ರೆ ಭೂಕಂಪಕ್ಕೆ ಒಂದು hotspot ಇದ್ದ ಹಾಗೆ. ಏನಕ್ಕೆ ಅಂದ್ರೆ ಆ ಕಂಟ್ರಿ ಸಿಚುಯೇಟ್ ಆಗಿರೋಂಥ, ಅಂದ್ರೆ ಆ ಕಂಟ್ರಿ ಲೊಕೇಟ್ ಆಗಿರೋಂಥ ಪ್ಲೇಸ್ ಆ ಥರ. ಆ ರೀಜನ್ ನ ರಿಂಗ್ ಆಫ್ ಫೈರ್ ಅಂತ ಕರಿತೀವಿ. ಅದು ಇಲ್ದಿರೆ Japan ಸುತ್ತ ಕಡಲಿರೋದ್ರಿಂದ earthquakes ಆದಾಗ ಅಲ್ಲಿ ಸುನಾಮಿಗಳು ಬರೋದಕ್ಕೂ ಚಾನ್ಸಸ್ ಜಾಸ್ತಿ. ಯಾಕಂದ್ರೆ ಆ ರಿಂಗ್ ಆಫ್ ಫೈರ್ ನಲ್ಲಿ earthquakes ಆಗೋದು ಬಂದು ಕಾಮನ್ ಆಗಿರುತ್ತೆ. ಸೊ ಈ ತರ ಇರುವಂತ ಜಾಗ್ರಫಿಕಲ್ ಲೊಕೇಶನ್ ಅಲ್ಲೇ Japan ಇವಾಗ ಸಿಚುಯೇಟ್ ಆಗಿದೆ. ಲಾಸ್ಟ್ ವೀಕ್ ಅಲ್ಲಿ earthquake ಆಯ್ತು. ಸುನಾಮಿ ಬರ್ಬೋದು ಅಂತ ಎಚ್ಚರಿಕೆಗಳನ್ನ ಕೊಡ್ತಾ ಇದ್ರು. ವರ್ಷಕ್ಕೆ ಅಟ್ಲೀಸ್ಟ್ ಒಂದು 1500 ಟೈಮ್ಸ್ ಆದ್ರೂ ಅಲ್ಲಿ earthquakes ಬರ್ತಾ ಇದೆಯಂತೆ. ಮೋಸ್ಟ್ ಆಫ್ ಆಲ್ ಆ earthquakes ಬರೋವಂಥ ಟ್ರೆಮರ್ಸ್ ಗೊತ್ತಾಗ್ದಿರೇ ಇರುತ್ತೆ. ಇದು ಎವ್ರಿ ಡೇ ಅಲ್ಲಿನ ಜನ ಫೇಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಎವ್ರಿ 5 ಮಿನಿಟ್ಸ್ ಅಂದ್ರೆ ಪ್ರತಿ 5 ನಿಮಿಷಕ್ಕೂ ಒಂದು ಸೆಸಮಿಕ್ ಆಕ್ಟಿವಿಟಿನ ಫೈಂಡ್ ಔಟ್ ಮಾಡ್ತಿದಾರಂತೆ ಅಲ್ಲಿನ ಎಕ್ಸ್ಪರ್ಟ್ಸ್. ಇದೇ ರೀತಿ ಕಡಲಾಳದಲ್ಲಿ ಆದಂತ earthquake ಇಂದಾನೆ 2011 ಅಲ್ಲಿ Japan ಅಲ್ಲಿ ಸುನಾಮಿ ಆಗಿತ್ತು. ಅವಾಗ ಬಂದಂತ 40 ಮೀಟರ್ ಅಂದ್ರೆ 130 ಅಡಿ ಎತ್ತರದ ಅಲೆಗಳಿಂದ ಅಲ್ಲಿದ್ದಂತ 19,000ಕ್ಕೂ ಹೆಚ್ಚು ಮಂದಿ ತೀರ್ಕೊಂಡ್ರು. ಮಿಕ್ಕಿರೋ ಅಂತ ಜನ ಅಲ್ಲಿಂದ ರೀಲೊಕೇಟ್ ಮಾಡಿ ಇವ್ಯಾಕ್ಯುವೇಟ್ ಮಾಡುವಂತ ಸಿಚುಯೇಷನ್ಗಳು ಬಂತು. ತುಂಬಾ ಜನ ಅವರ ಕುಟುಂಬಗಳನ್ನ ಕಳ್ಕೊಂಡು ನಿಂತ್ಕೊಂಡ್ರು. ಸೊ ಇವಾಗಿರೋಂಥ ಕ್ವೆಶನ್ ಏನಂದ್ರೆ, ಏನಕ್ಕೆ Japan ಅಲ್ಲಿ ಅಷ್ಟೊಂದು earthquakes ಬರುತ್ತೆ, ಏನಕ್ಕೆ ಅಷ್ಟೊಂದು ಸುನಾಮಿಗಳಾಗುತ್ತೆ, ಈ ಸುನಾಮಿಗಳಿಂದ ಜನರನ್ನ ಕಾಪಾಡೋದಕ್ಕೆ Japan ಏನನ್ನೆಲ್ಲ ಸೇಫ್ಟಿ ಮೆಷರ್ಸ್ನ ತಗೊಂಡಿದ್ದಾರೆ ಅಂತ ಮುಂದಕ್ಕೆ ನೋಡೋಣ. ನೀವು ಕೇಳ್ತಾರ Dwani, ನಾನು ರಕ್ಷಿತ್. ಲಾಸ್ಟ್ 15 ಸೆಂಚುರೀಸಿಂದ ಅಂದ್ರೆ ಕಳೆದ 15 ಶತಮಾನಗಳಿಂದ Japan ಇದುವರೆಗೂ 143 ಸುನಾಮಿಗಳಾಗಿದೆ. ಇದರಿಂದ 1,30,000ಕ್ಕೂ ಹೆಚ್ಚು ಜನ ತೀರ್ಕೊಂಡಿದ್ದಾರೆ. ಇದರಲ್ಲಿ ಹೈಯೆಸ್ಟ್ ರೆಕಾರ್ಡ್ ಅಂದ್ರೆ 1745 ಅಲ್ಲಿ ಬಂದಂತ ಸುನಾಮಿ ಹತ್ತತ್ರ 90 ಮೀಟರ್ ಎತ್ತರದಲ್ಲಿ ಬಂದಿತ್ತು. ಅಂದ್ರೆ 295 ಅಡಿ ಹೈಟ್ ನಲ್ಲಿ ಆ ಸುನಾಮಿ ಬಂದಿದೆ. ಇದರಲ್ಲಿ ತುಂಬಾ ಸಾವು ನೋವುಗಳನ್ನ ಕೊಟ್ಟಂತ ಸುನಾಮಿ ಅಂದ್ರೆ 2011 ಅಲ್ಲಿ ಬಂದಂತ ಸುನಾಮಿ. ಹತ್ತತ್ರ 19,000 ಜನ ತೀರ್ಕೊಂಡು 5 ಲಕ್ಷಕ್ಕೂ ಹೆಚ್ಚು ಮಂದಿನ ಎವ್ಯಾಕ್ಯುವೇಟ್ ಮಾಡೋ ಅಂತ ಸಿಚುಯೇಷನ್ ಬಂತು. ಅದು ಇಲ್ದಿರೆ ಫುಕುಶಿಮಾದಲ್ಲಿದ್ದಂತ ನ್ಯೂಕ್ಲಿಯರ್ ಪ್ಲಾಂಟ್ಗೆ ನೀರು ನುಗ್ಗಿ ಅಲ್ಲಿ ನ್ಯೂಕ್ಲಿಯರ್ ವೇಸ್ಟ್ ಅಂದ್ರೆ ರೇಡಿಯೋ ಆಕ್ಟಿವ್ ಮೆಟೀರಿಯಲ್ ರಿಲೀಸ್ ಆಗಿ ತುಂಬಾ ಸಿವಿಯರ್ ಆಗಿರೋಂತ ಡ್ಯಾಮೇಜ್ ನ ಕ್ರಿಯೇಟ್ ಮಾಡ್ತು. ಲಾಸ್ಟ್ 10 ಇಯರ್ಸ್ ಅಲ್ಲಿ ಅಂದ್ರೆ ಕಳೆದ 10 ವರ್ಷಗಳಲ್ಲಿ ದೊಡ್ಡ ಸುನಾಮಿಗಳು ಮಾತ್ರ 3 ಸರಿ Japan ಅಟ್ಯಾಕ್ ಮಾಡಿದೆ. ಸೊ ಆಲ್ರೆಡಿ ಹೇಳಿರ್ತೀವಿ, Japan ಅಲ್ಲಿ ಬರುವಂತ ಸುನಾಮಿಗಳಿಗೂ ಇಲ್ಲ earthquakes ಗಳಿಗೂ ರೀಸನ್ ಬಂದು ಅದರ ಜಾಗ್ರಫಿಕಲ್ ಲೊಕೇಶನ್.
ಆ ರಿಂಗ್ ಆಫ್ ಫೈರ್ ಅಲ್ಲಿ Japan ಸಿಚುಯೇಟ್ ಆಗಿರೋದ್ರಿಂದ ಆ ಥರ ಸುನಾಮಿಗಳು ಬರ್ತಾ ಇದೆ ಅಂತ ಹೇಳಿದ್ವಿ. ಏನಕ್ಕೆ ಅಂದ್ರೆ ಪಸಿಫಿಕ್ ಓಷನ್ನ ಬೌಂಡ್ರೀಸ್ ಅಲ್ಲೇ 90% ಆಕ್ಟಿವ್ ವ್ಯಾಲ್ಕೆನೋಸ್ ಮತ್ತೆ earthquakes, ಸುನಾಮಿಗಳಾಗೋದು ಜಾಸ್ತಿ. ಈ ರೀಜನ್ಗೆನೆ ರಿಂಗ್ ಆಫ್ ಫೈರ್ ಅಂತ ಕರಿತೀವಿ. ಸೊ Japan ಜಾಗ್ರಫಿಕಲ್ ಲೊಕೇಶನ್ ಬಂದು ಕರೆಕ್ಟ್ ಆಗಿ ಈ ರಿಂಗ್ ಆಫ್ ಫೈರ್ ಬೆಲ್ಟ್ ಮೇಲೆ ಇರೋದ್ರಿಂದ Japan ಅಡಿಭಾಗದಲ್ಲಿ ಟೋಟಲ್ ಆಗಿ 4 ಟೆಕ್ಟಾನಿಕ್ ಪ್ಲೇಟ್ಸ್ ಇದೆ. Amur plate, Philippine plate, Pacific plate ಮತ್ತೆ ಒಕೋಸ್ಟ್ ಪ್ಲೇಟ್ ಅಂತ 4 ಟೆಕ್ಟಾನಿಕ್ ಪ್ಲೇಟ್ಸ್ ಇಂದ ಬರುವಂತ ಫ್ರಿಕ್ಷನ್ಸ್ ಮತ್ತೆ ಆ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ ಆಗೋದ್ರಿಂದ ಆಗೋವಂಥ ಡ್ರಿಫ್ಟೇ earthquakes ಕಾರಣ. ಸೊ ಇದರಿಂದಾನೇ ಅಲ್ಲಿ ಅಷ್ಟೊಂದು earthquakes ಮತ್ತೆ ಸುನಾಮಿಗಳು ಬರ್ತಾ ಇದೆ. ಅದು ಇಲ್ದಿರೆ Japan ಜನ earthquakes ತುಂಬಾ ಸಾಧಾರಣವಾಗಿ ತಗೊಂತಾರೆ. ಯಾಕಂದ್ರೆ ಅಲ್ಲಿ ಅಷ್ಟೊಂದು earthquakes ಆಗುತ್ತೆ. ಸೊ ಅಲ್ಲಿ ಅಷ್ಟೊಂದು earthquakes ಆಗೋದ್ರಿಂದ ಆಲ್ರೆಡಿ ಅವರು ಸೇಫ್ಟಿ ಮೆಷರ್ಸ್ನ ತಗೊಂಡಿರ್ತಾರೆ. ಹೇಗಂದ್ರೆ Japan ಅಲ್ಲಿ ಕಟ್ಟುವಂತ ಬಿಲ್ಡಿಂಗ್ಸ್ಗೆ earthquake ಪ್ರೂಫಿಂಗ್ ಬಂದು ಮ್ಯಾಂಡೇಟರಿ ಆಗಿರ್ಬೇಕು. ಸೊ ಈ earthquakes ಇಂದ ಸುನಾಮಿ ಆಗೋದನ್ನ ಕಂಟ್ರೋಲ್ ಮಾಡೋದಕ್ಕೂ, ಅಂದ್ರೆ ಆ ಸುನಾಮಿಗಳ ಇಂಪ್ಯಾಕ್ಟ್ ನ ಕಡಿಮೆ ಮಾಡೋದಕ್ಕೂ Japan ಸೇಫ್ಟಿ ಮೆಷರ್ಸ್ ನ ತಗೊಂಡಿದ್ದಾರೆ. ಇವಾಗ Japan 12 ಬಿಲಿಯನ್ ನ ಖರ್ಚು ಮಾಡಿ 400 ಕಿಲೋಮೀಟರ್ ಲೆಂತ್ಗೆ ಒಂದು ವಾಲ್ ನ ಕಟ್ತಾ ಇದ್ದಾರೆ. ಆ ವಾಲ್ 15 ಮೀಟರ್ ಎತ್ತರದಲ್ಲಿರುತ್ತೆ. ಸೇಫ್ಟಿಗೋಸ್ಕರ ಆ 15 ಮೀಟರ್ ಎತ್ತರದಲ್ಲಿರೋ ಅಂತ ಗೋಡೆಗೆ 25 ಮೀಟರ್ ಅಡಿಯಲ್ಲಿ ಕಾಂಕ್ರೀಟ್ ಹಾಕಿ ಸ್ಟ್ರೆಂಥನ್ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ Japan ಈ ತರ ಗೋಡೆಗಳನ್ನ ಕಟ್ಟೋದು ಹೊಸದಲ್ಲ. ಯಾಕಂದ್ರೆ ಇದಕ್ಕೆ ಮುಂಚೆನೂ Japan ಗೋಡೆಗಳನ್ನ ಕಟ್ಟಿದ್ದಾರೆ. ಲಾಸ್ಟ್ ಟೈಮ್ ಅಂದ್ರೆ 2011ರಲ್ಲಿ ಬಂದಂತ ಸುನಾಮಿಗಳು ಆ ಗೋಡೆಗಳನ್ನ ಕಿತ್ತೆಸ್ದು ಒಳಗಡೆ ಬಂತು. ಎಕ್ಸ್ಪರ್ಟ್ಸ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಆ ಗೋಡೆಗಳಿದ್ದಿದ್ದಕ್ಕೇನೆ ಅಲ್ಲಿರುವಂತ ಜನರನ್ನ ಎವಾಕ್ಯುಯೇಟ್ ಮಾಡೋದಕ್ಕೆ ನಮಗೆ ಟೈಮ್ ಸಿಕ್ತು. ಇವಾಗ ಆ ತರ ಇಶ್ಯೂಸ್ ಬರಬಾರ್ದಂತಾನೆ ಗೋಡೆಗಳನ್ನ ಸ್ಟ್ರೆಂಥನ್ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ 2011ರಲ್ಲಿ ಬಂದಂತ ಸುನಾಮಿಯ ಹೈಟ್ ಬಂದು 40 ಮೀಟರ್ಸ್. ಆದ್ರೆ ಇವಾಗ ಕಟ್ತಾರಂತ ಗೋಡೆ ಹೈಟ್ ಬಂದು 15 ಮೀಟರ್ಸ್. ಏನಕ್ಕೆ ಚಿಕ್ಕದಾಗಿ ಕಟ್ತಾ ಇದ್ದಾರೆ ಅಂತ ಕೇಳಿದಾಗ ಇದಕ್ಕೆ ಎಕ್ಸ್ಪರ್ಟ್ಸ್ ಹೇಳೋದೇನಂದ್ರೆ 2011 ಅಲ್ಲಿ ಗೋಡೆಗಳಿದ್ದಿದ್ದಕ್ಕೇನೆ ಅಲ್ಲಿನ ಜನರನ್ನ ಎವಾಕ್ಯುಯೇಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಕ್ತು. ಸೊ ಇವಾಗಿರೋಂಥ ಗೋಡೆ ಸ್ಟ್ರಾಂಗ್ ಆಗಿರೋದ್ರಿಂದ ಫ್ಯೂಚರ್ ನಲ್ಲಿ ಈ ತರ ಸುನಾಮಿ ಬಂದಾಗ ಅಲ್ಲಿರೋಂಥ ಜನಗಳನ್ನ ಎವಾಕ್ಯುಯೇಟ್ ಮಾಡೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ ಅಂತಾನು ಹೇಳ್ತಾರೆ. ಇನ್ನೊಂದು ರೀಸನ್ ಏನಂದ್ರೆ ಸುನಾಮಿ ಯಾವಾಗ ಹೇಗೆ ಯಾವ ಎತ್ತರದಲ್ಲಿ ಬರುತ್ತೆ ಅಂತ ಕರೆಕ್ಟ್ ಆಗಿ ಪ್ರೆಡಿಕ್ಟ್ ಮಾಡೋದಕ್ಕಾಗಲ್ಲ. ಅದು ಇಲ್ದಿರೆ ಸುನಾಮಿಗಳಲ್ಲಿ 2 ಲೆವೆಲ್ ಇದೆ. ಲೆವೆಲ್ 1 ಬಂದು 100ರಿಂದ 150 ವರ್ಷಗಳ ಒಳಗೆ ಬರುವಂತ ಸುನಾಮಿ. ಇದ್ರ ಇಂಪ್ಯಾಕ್ಟ್ ಬಂದು ಆ ಗೋಡೆಗಳಿರೋದ್ರಿಂದ ಲೋ ಆಗಿರುತ್ತೆ. ಹೇಗೆ ಅಂದ್ರೆ ಇದ್ರ ಟೈಡ್ಸ್ ಅಂದ್ರೆ ಇದ್ರ ಅಲೆಗಳು ಬಂದು ಅಷ್ಟೊಂದು ಹೈಟ್ ಆಗಿರಲ್ಲ, ವಿತ್ ಇನ್ 15 ಮೀಟರ್ಸ್ ಒಳಗಡೆನೆ ಇರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಲೆವೆಲ್ ಬಂದು 1000 ವರ್ಷಕ್ಕೊಮ್ಮೆ ಬರುವಂತ ಸುನಾಮಿ. ಇದರ ಇಂಪ್ಯಾಕ್ಟ್ ಬಂದು ಹೈ ಆಗಿರುತ್ತೆ. ಸೊ ಇವಾಗ ನಾವು ಪ್ಲಾನ್ ಮಾಡ್ತಾ ಇರೋದು ಬರೀ 100 to 150 years ಒಳಗಡೆ ಬರೋಂಥ ಸುನಾಮಿಗಳಿಗೆ ನಮ್ಮಿಂದ ಆದಂತ ಸೇಫ್ಟಿ ಮಾಡ್ಕೊಂತಿದೀವಿ ಅಂತ ಅವ್ರು ಹೇಳ್ತಾರೆ. ಆದ್ರೆ ಎಷ್ಟೇ earthquake ಪ್ರೂಫ್ ಮಾಡಿದ್ರು, ಇಲ್ಲ ಫ್ಲಡ್ ಪ್ರೂಫ್ ಮಾಡಿದ್ರು, ಇಲ್ಲ ಕಾಂಕ್ರೀಟ್ ಹಾಕಿ ಗೋಡೆಗಳನ್ನ ಎಬ್ಸಿದ್ರು ಪ್ರಕೃತಿಯ ಕೋಪಕ್ಕೆ ಅದು ಹೊಡೆದೋಗುತ್ತೆ.